ಹಾವೇರಿ ಗದಗ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯಾದ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಗೆಲುವು ಖಚಿತ. ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗೋದು ಶತಸಿದ್ಧ ಅಂತ ಶಿರಹಟ್ಟಿ ಮತಕ್ಷೇತ್ರ ಶಿಗ್ಲಿ ಗ್ರಾಮದ ಬಿಜೆಪಿ ಹಿರಿಯ ಮುಖಂಡ ಸೋಮಣ್ಣ ಡಾಣಗಲ್ ಹೇಳಿದರು. ಲಕ್ಷ್ಮೇಶ್ವರ ಪಟ್ಟಣದ ಸಣ್ಣ ವೀರಪ್ಪ ಹಳಪ್ಪನವರ ಮನೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಗದಗ್ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿಯವರ ಸಮ್ಮುಖದಲ್ಲಿ ಬಿಜೆಪಿ ಪಕ್ಷಕ್ಕೆ ಮರಳಿದ ಸಣ್ಣ ವೀರಪ್ಪ ಹಳೆಪ್ಪನವರ್, ಪೂರ್ಣಾಜಿ ಕರಾಟೆ, ಮಂಜುನಾಥ ಮಾಗಡಿ ಸೇರಿದಂತೆ ಇನ್ನೂ ಅನೇಕ ಮುಖಂಡರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಬಸವರಾಜ ಬೊಮ್ಮಾಯಿಯವರು ಉತ್ತಮ ಆಡಳಿತ ನೀಡಿದ್ದಾರೆ. ಹಾವೇರಿ ಗದಗ್ ಲೋಕಸಭಾ ಚುನಾವಣೆಯಲ್ಲಿ ಅವರ ಗೆಲುವು ಖಚಿತ ಅಂತ ಹೇಳಿದ್ರು. ಗೆಲುವು ಸಾಧಿಸುವ ಮುಖಾಂತರ ಕೇಂದ್ರದಲ್ಲಿ ಮಂತ್ರಿ ಆಗೋದು ಖಚಿತ, ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗೋದು ಖಚಿತ ಅಂತ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. Veeranna Hadapada, N K S T V four, Lakshmeshwar.
Gadag Haveri Lok Sabha ಕ್ಷೇತ್ರದ ಅಂಗವಾಗಿ ಇಂದು ಹಲವಾರು ಬಿ ಜೆ ಪಿಯನ್ನು ಪಕ್ಷವನ್ನು ಸೇರಿದ್ದಾರೆ. ಈ ಕುರಿತು ಆ ಪಕ್ಷದ ಮುಖಂಡರಾದಂಥ ಸೋಮಣ್ಣ ಡಾಣಗಲ್ ಅವರು ಏನು ಹೇಳ್ತಾರ ಕೇಳೋಣ. ಏನು ಹೇಳ್ತೀರಿ ಸೋಮಣ್ಣರ, ಇವತ್ತು ನಿಮ್ಮ ಬಿ ಜೆ ಪಿ ಪಕ್ಷಕ್ಕೆ ಭಾಳ ಮಂದಿ ಸೇರಿದ್ದಾರೆ.
ಇವತ್ತು ನರೇಂದ್ರ ಮೋದಿಯ ಸರ್ಕಾರವನ್ನು ಮೆಚ್ಚಿ, ಇವತ್ತು ಆಡಳಿತಾತ್ಮಕ ಅಭಿವೃದ್ಧಿಯ ಮತದಲ್ಲಿ ಒಯ್ಯುವಂತಿರುವ ನರೇಂದ್ರ ಮೋದಿಯವರನ್ನು ಮೆಚ್ಚಿ ಈ ರಾಜ್ಯದ ರೈತರ ಮುಖ್ಯಮಂತ್ರಿಯಾಗಿ ಅನೇಕ ಜನಪರ ರೈತರ ಪರ ಯೋಜನೆಯನ್ನು ಮಾಡಿದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರು ಹಾವೇರಿ ಗದಗ ಲೋಕಸಭಾದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಆ ನಿಮಿತ್ತವಾಗಿ ಇವತ್ತು ನಮ್ಮ ಲಕ್ಷ್ಮೇಶ್ವರ ಮಹಾನಗರಕ್ಕೆ ಆಗಮಿಸಿ ಅವರ ಒಂದು ನೇತೃತ್ವದಲ್ಲಿ ಅನೇಕ ಪಕ್ಷದ ಹಿರಿಯರು, ಪಕ್ಷ ಮ ಬಿಟ್ಟು ಹೋದಂಥ ಬಿ ಜೆ ಪಿ ಹಿರಿಯ ಮುಖಂಡರಾದಂಥ ಸಣ್ಣೀರಪ್ಪ ಹಳೆಪ್ಪನವರು ಹಾಗೂ ಕರಾಟೆ ಮಾಸ್ತರು ಹಾಗೂ ಮಾಗಡಿ ಮಂಜೂರು, ಇನ್ನೂ ಅನೇಕ ಗಣ್ಯಮಾನ್ಯರು, ಅನೇಕ ಸಮಾಜದ ಹಿರಿಯರು ನಮ್ಮ ಪಕ್ಷಕ್ಕೆ ಬಂದು ನರೇಂದ್ರ ಮೋದಿಗೆ ಬೆಂಬಲ ಸೂಚನ ಈ ಒಂದು ಈ ನಮ್ಮ ಹಾವೇರಿ ಮತ್ತು ಗದಗ ಲೋಕಸಭಾ ಅಭ್ಯರ್ಥಿಗಳಾದಂಥ ಬಸವರಾಜ ಬೊಮ್ಮಾಯಿಯವರು ಕೇಂದ್ರದಲ್ಲಿ ಮಂತ್ರಿಯಾಗಿ ಬರುವುದು ಸತ್ಯ, ನೂರಕ್ಕೆ ನೂರು ಅವರು ಆರಿಸಿ ಬರುವುದು ಸತಸಿದ್ಧ ಅಂತ ತಿಳ್ಕೊಂಡು ಅವರ ಪರವಾಗಿ ಇವತ್ತು ಮತದಾನ ಮಾಡುವಂಥ ಎಲ್ಲ ಮತದಾರರಿಗೂ, ಪಕ್ಷದ ಹಿರಿಯರಿಗೂ ನಮ್ಮ ತಾಲೂಕು ಘಟಕದ ಅಧ್ಯಕ್ಷರ ಪರವಾಗಿ ಹಾಗೂ ತಾಲೂಕು ಜಿಲ್ಲಾ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಹೇಳಿ ಸೇರಿದವರಿಗೆ ಅಭಿನಂದನೆಗಳು, ಅಭಿನಂದನೆಗಳು.
Okay sir.